ಜಗರ್ಜ ಜಗರ್ಜತು ಜಗರ್ಜುಹು, ಗರ್ಜ ಶಬ್ದೆ, ಗರ್ಜ ಗರ್ಜನೆ ಗರ್ಜ ಶಬ್ದೆ. ಪ್ರಾಸಾದ ಅಂದ್ರೆ ಉಪ್ಪರಿಗೆ ಅಂತ ಅರ್ಥ, ಸೌಧ ಮೇಲಿನ ಭಾಗ. ಹ್ಮ್ ಮೇಘ ಅವರು ಹೇಳಿ. ಸ್ತಂಭಂಚ ತತ್ರೋದ ಸ್ತಂಭಂಚ ತತ್ರೋದ್ಧರ ಹ್ಮ್ ತತ್ರ ಉದ ಉದಹರತ್ ಹ್ಮ್ ಸ್ತಂಭಂಚ ತತ್ರೋದಹರದ್ಧನುಮಾನ್
ಸ್ತಂಭಂ ಚ ತತ್ರೋದಹರ ಧನುಮಾನ್.
ದಹರದ್ಧನುಮಾನ್
ಸ್ತಂಭಂ ಚ ತತ್ರೋಧರಹರಧನುಮಾನ್.
ಸಚೈತ್ಯಪಾಲಾಂಶ್ಚ ಜಘಾನತೇನ
ಸ ಚೈತ್ಯಪಾಲಾಂಶ್ಚ ಜಘಾನತೇನ. ಸ ಚೈತ್ಯಪಾಲಾಂಶ್ಚ ಜಘಾನತೇನ.
ಪ್ರಾಸಾದಮಪ್ಯಂಬರಗೋ ದದಾಹ
ಪ್ರಾಸಾದಮಪ್ಯಂಬರ ಗೋ ದದಾಹ. ಪ್ರಾಸಾದಮಪ್ಯಂಬರ ಗೋ ದದಾಹ.
ಸ್ತಂಭಾನ ಸ್ತಂಭಾನಲೇನಾಯಯು ಸ್ತಂಭಾನಲೇನಾಯ ಮುವಾಚ ಚೋಚ್ಚೈಃ.
ಸ್ತಂಭಾನಲೇನಾಯ ಮುವಾಚ ಚೋಚ್ಚೈಃ. ಸ್ತಂಭ ಸ್ತಂಭಾನಲ್ ಸ್ತಂಭಾನಲೇನಾಯ ಮುವಾಚ ಚೋಚ್ಚೈಃ.
ಹ್ಮ್ ಸಹ ಹನುಮಾನ್ ಆ ಪ್ರಾಸಾದವನ್ನ ಏರಿ ಆ ಅಲ್ಲಿಯ ಮಧ್ಯದ ಕಂಬವನ್ನು ಕಿತ್ತ. ಉದ್ ಉದಹರತ್ ಎತ್ತಿದ, ಉತ್ ಅಹರತ್ ಮೇಲಕ್ಕೆ ಎತ್ತಿದ, ಅಂದ್ರೆ ಇಡೀ ಕಂಬವನ್ನೇ ಎತ್ಕೊಂಡ್ಬಿಟ್ಟ. ಆ ಪ್ರಾಸಾದವನ್ನೇರಿ ಅಲ್ಲಿ ಮೇಲೆ ಆ ಕಡೆ ಈ ಕಡೆಗೆ ಆಧಾರಕ್ಕಾಗಿ ಇಟ್ಟಿದ್ದಂತಹ ಕಂಬವನ್ನೇ ಕಿತ್ತುಕೊಂಡ.
ಪಿಲ್ಲರ್
ಪಿಲ್ಲರ್ ಪಿಲ್ಲರ್ ಅನ್ನು ಕಿತ್ತುಬಿಟ್ಟ. ಇಡೀ ಪಿಲ್ಲರ್ ಅನ್ನು ಕಿತ್ತು ಅಲ್ಲಿ ಚೈತ್ಯಪಾಲ ಅಂತಿದ್ದ, ಆ ಇಡೀ ತೋಟವನ್ನು ನೋಡಿಕೊಳ್ಳುವವ. ಅವನ್ ಗಿರ್ ಗರ್ಜನೆ ಮಾಡ್ಕೊಂಡು ಬಂದ. ಚೈತ್ಯಪಾಲರು ಒಬ್ರಲ್ಲ, ಆ ಎಲ್ಲಾ ದಿಕ್ಕಿನಿಂದ ಕಾವಲಿಗಾಗಿ ನಿಂತಿದ್ದವರೆಲ್ಲರೂ ಚೈತ್ಯಪಾಲ ಎಲ್ಲರೂ ಬಂದ್ರು. ತೇನ ಜಘಾನ, ಆ ಪಿಲ್ಲರಿಂದ ಎರಡು ಬಾರಿಸಿದೆ, ಎಲ್ಲ ಸತ್ತೋದ್ರು ಒಂದೇ ಪೆಟ್ಟಿಗೆ.
ಚೈತ್ಯಪಾಲ.
ಚೈತ್ಯಪಾಲ ಅಂದ್ರೆ, ಚೈತ್ಯ ಅಂದ್ರೆ ಉದ್ಯಾನ,
ಹಾ.
ಉದ್ಯಾನ, ಉದ್ಯಾನದ ಪಾಲರು, ಪಾಲಕರು. ಅಷ್ಟೇ ಅಲ್ಲ, ಅಯಂ ಈ ಹನುಮಂತ ಆಕಾಶಕ್ಕೆ ಹಾರುತ್ತಾ ಆ ಸ್ತಂಭವನ್ನ ಆ ಹ್ಮ್ ಹೊಡೆದ ಪೆಟ್ಟಿಗೆ ಅಲ್ಲಿ ಕಿಡಿ ಎದ್ದು ಬಿಟ್ಟಿದೆ. ಕಲ್ಲು ಕಲ್ಲಿಗೆಲ್ಲ ಹೊಡೆದಾಗ ಅದು ಬೆಂಕಿ ಎದ್ದು ಬಿಟ್ಟಿದೆ. ಸ್ತಂಭಾನಲೇನ, ಸ್ತಂಭವನ್ನ ಎತ್ತಿದಾಗ ಅದರ ಕಿಡಿಗೆ ಅದರ ಆ ಕಡೆ ಈ ಕಡೆ ಇದ್ದ ಎಲ್ಲ ಬೆಂಕಿ ಇದು ಗಿಡ ಮರಗಳಿಗೆ ಬೆಂಕಿ ಬಿದ್ದಿದೆ. ದದಾಹ ಅಂಬರಗಹ ದದಾಹ. ಅದು ಹೇಗೆ ಅಂತ ಆ ಅಥವಾ ಆ ಕಂಬದಲ್ಲಿ ಬೆಂಕಿ ಇತ್ತ ಉರಿಲಿಕ್ಕೆ ಅವರಿಗೆಲ್ಲ ಕಾಣ್ಲಿಕ್ಕೆ ಅಂತ ಮೇಲ್ಗಡೆ ಓಪನ್ ಇರುತ್ತೆ, ಅದನ್ನು ಹಾಕಿದ್ದ ಹಾಗೇನೋ ಇರ್ಬೇಕು. ದದಾಹ ಅಂತ ಸ್ಪಷ್ಟವಾಗಿದೆ. ಆದ್ರಿಂದ ಆ ಉಚ್ಚೈಹಿ ಉವಾಚ, ಆಮೇಲೆ ಹೀಗೆ ಹೇಳ್ದ, ಅದು ಆಮೇಲೆ ವಿಷಯ. ಅಂಬರಗಹ ಆಕಾಶದಲ್ಲಿ ಹಾರುತ್ತಾ ಸ್ತಂಭದಲ್ಲಿದ್ದ ಬೆಂಕಿಯನ್ನು ರಾಕ್ಷಸರನ್ನ ಕೊಲ್ಲುವುದಕ್ಕಾಗಿ ಜೋರಾಗಿ ಬೀಸಿ, ಆ ಅಲ್ಲಿ ಅವರ ವ್ಯಾಖ್ಯಾನದಲ್ಲಿರುವುದು ತತ್ಸಂಕರ್ಷ ಜನ್ಯ ಅಗ್ನಿನ ಅಂತಿದೆ. ಎಳೆಯುವಾಗ ಆಗ ಕಿಡಿ ಎದ್ದಿದೆ. ಈ ಹೀರೋಗಳು ಕತ್ತಿಯನ್ನೆಲ್ಲ ನೆಲಕ್ಕಿಂದ ಹಿಡ್ಕೊಂಡು ಹೋಗುವಾಗ ಬರ್ರ ಅಂತ ಬೆಂಕಿ ಬರುತ್ತಲ್ವಾ, ಅದು ಅಲ್ಲಿ ಅವರು ಬರ್ರ ಅಂತ ಬರಿಸ್ಬೇಕು. ಇಲ್ಲಿ ಬಂತು, ಹನುಮಂತ ಎಳೆದಾಡುವಾಗ ಬಂತು. ಕತ್ ನೆಲದಲ್ಲಿ ಆ ಕಲ್ಬಂಡೆ ಮೇಲೆ ಎಳ್ಕೊಂಡು ಹೋಗುವಾಗ ಕತ್ತಿಯಿಂದ ಇದು ಕಂಬದಿಂದ ಬೆಂಕಿ ಹುಟ್ಟಿತು.
ಅಷ್ಟು ಸ್ಪೀಡ್ ಎಷ್ಟೇ ಫಾಸ್ಟ್ ಹಿಡಿದಿರ್ಬೇಡ.
ಹ್ಮ್ ಜೋರಾಗಿ ಎಳೆದು ಬಿಟ್ಟಿದ್ದಾನೆ. ಅಂದ್ರೆ ಅಷ್ಟು ವೇಗ, ಅದ್ ನೋಡ್ಲಿಕ್ಕೆ ಟೈಮ್ ಇಲ್ಲ ಅವ್ರಿಗೆ ಯಾರಿಗೂ. ಬಿದ್ದ ಬೆಂಕಿ ಬಿದ್ದ ಮೇಲೆ ಗೊತ್ತು ಏನೋ ಆಗಿದೆ ಇಲ್ಲಿ ಅಂತ. ಸುಟ್ಟಾಗ ಎಚ್ಚರ ಆಗ್ತಿದೆ ಏನೋ ಆಗಿದೆ ಅಂತ. ಹಾಗಾಗಿ ರಾಕ್ಷಸರನ್ನ ಸಂಹಾರ ಮಾಡುವುದಕ್ಕಾಗಿ ಕಂಬವನ್ನ ಎಳೆದಾಡಿದಾಗ ಹುಟ್ಟಿದ ಬೆಂಕಿಗೆ ಇಡೀ ಪ್ರಾಸಾದವೇ ಸುಟ್ಟು ಹೋಯಿತು. ಆ ಪರಿಸರದ ಎಲ್ಲಾ ಗಿಡ ಮರಗಳ ಒಣಗಿದ್ದೆಲ್ಲವೂ ಕೂಡ ಸುಟ್ಟು ಹೋಯಿತು. ಆಮೇಲೆ ಜೋರಾಗಿ ಹೀಗೆ ಹೇಳಿದ, ಉಚ್ಚೈಹಿ ಉವಾಚ, ಜೋರಾಗಿ ಹೀಗೆ ಹೇಳಿದ. ಪ್ರಾಸಾದಂ ಅಪಿ ಆ ಅಂಬರಗಃ, ಪ್ರಾಸಾದವನ್ನು ಕೂಡ ಅಂಬರದಲ್ಲಿ ಓಡಾಡುವವನಾಗಿ ಸ್ತಂಭಾನಲೇನ ದದಾಹ, ಸ್ತಂಭದ ಬೆಂಕಿಯಿಂದ ಸುಟ್ಟ. ಸ್ತಂಭಂ ಸ್ತಂಭ ದ್ವಿತೀಯ ಏಕ ಚ ಅವ್ಯಯ ತತ್ರ ಅವ್ಯಯ ಉದಹರತ್ ಕೃನ್ಯಹರಣೆ ಲಿಟ್ ಲಂಗ್ ಪ್ರಥಮ ಏಕ ಉದಹರತ್. ಹನುಮಾನ್ ಮತ್ತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಹನು ಅಸ್ಯ ಅಸ್ತಿ ಇತಿ ಹನುಮಾನ್, ಹನುಃ ಅಸ್ಯ ಅಸ್ತಿ ಇತಿ ಹನುಮಾನ್, ಹನೂಃ ಅಸ್ಯ ಅಸ್ತಿ ಇತಿ ಹನುಮಾನ್. ಸಹ ಪುಲ್ಲಿಂಗ ಪ್ರಥಮ ಏಕ. ಚೈತ್ಯಾನಾಂ ಚೈತ್ಯಸ್ಯ ಪಾಲಾಃ ಚೈತ್ಯಪಾಲಾಃ ತಾನ್ ದ್ವಿತೀಯ ಬಹು ಚ ಅವ್ಯಯ ಜಘಾನ ಅನಹಿಂಸಾಗತ್ಯೋ ಲಿಟ್ ಪ್ರಥಮ ಏಕ ತೇನ ತೃತೀಯ ಏಕ ಪ್ರಾಸಾದಂ ದ್ವಿತೀಯ ಏಕ ಅಪಿ ಅವ್ಯಯ. ಅಂಬರ ಅಂದ್ರೆ ಆಕಾಶ, ಅಂಬರೇ ಅಂಬರೇ ಗಚ್ಚತಿ ಇತಿ ಅಂಬರಗಃ ಪುಲ್ಲಿಂಗ ಪ್ರಥಮ ಏಕ. ದದಾಹ ಸಹ ಭಸ್ಮೀಕರಣೆ ಲಿಟ್ ಪ್ರಥಮ ಏಕ. ಸ್ತಂಭಾನಲೇನ ಸ್ತಂಭಸ್ ಸ್ತಂಭಸ್ಯ ಅನಲಃ ಸ್ತಂಭಾನಲಃ ತೇನ ತೃತೀಯ ವಿಭಕ್ತಿ ಏಕವಚನ. ಅಯಂ ಪುಲ್ಲಿಂಗ ಪ್ರಥಮ ಏಕ ಅಯಂ ಇಮೌ ಇಮೆ. ಉವಾಚ ಲಿಟ್ ಪ್ರಥಮ ಏಕ ಚ ಅವ್ಯಯ ಉಚ್ಚೈಹಿ ಅವ್ಯಯ.
ಹ್ಮ್ ಸಂಗ್ರಹ ಚಂದ್ರಿಕೆ ಓದ್ತಾ ಹೋಗೋಣ ಸುಮ್ಮನೆ. ಉದಾಹರತ್ ಉತ್ಪಾಟ್ಯ ಹಸ್ತೆ ದಧೌ ಇತ್ಯರ್ಥಃ. ಚೈತ್ಯಮಿತಿ ಬುದ್ಧಂ ಬುದ್ಧಮಂದಿರಂ ಇತ್ಯುಚ್ಯತೆ. ಚಿತ್ತ ಸಂಬಂಧಿ ಚೈತ್ಯಂ ಯಾ
ಧ್ಯಾನ ಮಂದಿರ.
ಅದೇನು ಯಮನ ಮಂದಿರಂ,
ಹಾ, ಅಂದ್ರೆ ಧ್ಯಾನ ಮಂದಿರ.
ಯಮನ ಮಂದಿರಂ ಇತ್ಯುಚ್ಯತೆ. ನಿಯಂತ್ರಣಕ್ಕೆ ತಂದುಕೊಳ್ಳಿಕ್ಕೆ ಅಭ್ಯಾಸ ಮಾಡುವ ಕೇಂದ್ರ.
ಹಾ ಹಾ.
ನಿತ್ಯಾ ನಿತ್ಯಾ ಸಂಬಂಧಿ ಚೈತ್ಯಂ ಇತಿ ಚಿತ್ಯ ಚಿತ್ಯ ಚಿತ್ಯಾ ಸಂಬಂಧಿ ಚೈತ್ಯಂ ಇತಿ ಯಜ್ಞಶಾಲಾ ಉಚ್ಯತೆ.
ನಿತ್ಯ ನಿತ್ಯ.
ನೈತೇಷು ಏಕಃ ಅಪಿ ಅರ್ಥಃ ಅತ್ರ ಸಂಗತಃ. ಅಥ ಚಿತ್ತಂ ರಮಯತಿ ಇತಿ ಚೈತ್ಯಂ.
ಹ್ಮ್.
ಉದ್ಯಾನ, ಹಲವು ಬಗೆಯ ಹಣ್ಣು ಹೂಗಳು ನಿರಂತರ ಮನಸ್ಸಿಗೆ ಆ ಆನಂದವನ್ನು ನೀಡುತ್ತಾದಾಗಿ ಚೈತ್ಯಂ.
ಉದ್ಯಾನ.
ಉದ್ದೇಶ ಪಾದಪಃ ಇತ್ಯನ್ಯೇ.
ದೇಶ್.
ಇಷ್ಟಪಟ್ಟು ಇಂತಿಂತ ಕಾಲದ್ದೇ ಹಣ್ಣು ಹೂಗಳು ಬಿಡಬೇಕು, ಅದು ರಾವಣನ ಉದ್ದೇಶ ಹೌದು.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಇಪ್ಪತ್ನಾಲ್ಕು ಅಲ್ಲ ಹನ್ನೆರಡು ತಿಂಗಳು ಕೂಡ ಹೂ ಬಿಡುವ ಹಣ್ಣು ಕೊಡುವ ಪರಿಸರದ ಬೇರೆ ಬೇರೆ ಗಿಡ ಮರಗಳನ್ನು ನೆಟ್ಟಿದ್ದ.
ಹ್ಮ್
ಒಂದಾದ್ರೆ ಒಂದು ಮುಗಿದ್ರೆ ಇನ್ನೊಂದು, ಒಂದು ಮುಗಿದ್ರೆ ಇನ್ನೊಂದು ನಿರಂತರ ಸಿಗ್ಬೇಕು. ಹಣ್ಣುಗಳಲ್ಲೇ ಈಗ ಮಾವಿನ ಹಣ್ಣಲ್ಲೇ ಜನವರಿಗೆ ಬಿಡುವಂತದ್ದು, ಫೆಬ್ರವರಿಗೆ ಬಿಡುವಂಥದ್ದು, ಮಾರ್ಚ್ಗೆ ಬಿಡುವಂಥದ್ದು, ಜುಲೈ ಅಕ್ಟೋಬರ್ ತನಕ ಬಿಡುವಂಥದ್ದು ಇರುತ್ತೆ ಕೆಲವೊಂದ್ಸಲ, ಕೆಲವು ಹಾಗೆ ಇರುತ್ತೆ.
ಹಾ.
ಹಾಗೆ ಎಲ್ಲಾ ಕಾಲದಲ್ಲಿ ಬಿಡುವ ಎಲ್ಲಾ ಜಾತಿಯ ಮರಗಳಲ್ಲೂ ತಂದು ನೆಟ್ಟು ಸಾಕಿದಂತಹ ಪಾದಪ ಉಳ್ಳದ್ದು ಚೈತ್ಯ.
ಹ್ಮ್
ಚಿತ್ತದಲ್ಲಿ ಯೋಚಿಸಿ ಉಪ ಉದ್ದೇಶಪೂರ್ವಕವಾಗಿ ಇಟ್ಟದ್ದು ಅಂತ ಕೆಲವರು.
ಹ್ಮ್.
ಅದು ಒಂದು ಅರ್ಥ ಚೆನ್ನಾಗಿದೆ. ಕಿಮೇಕೇನ ಪಾದಪೇನ ಪಾದಪ ಸಂಚಯಾತ್ಮಕಂ ಉದ್ಯಾನಮೇವಾತ್ರ ಚೈತ್ಯಂ. ಸಂಚಯ ಅಂದ್ರೆ ಗುಂಪು. ತೇನ ಚೈತ್ಯಪಾಲಾನ್ ಇತಿ ಉದ್ಯಾನಪಾಲಾನ್ ಸ್ತಂಭ ಸಂಘರ್ಷದೇನ ಅನಲೇನ, ಸ್ತಂಭಗಳ ಸಂಘರ್ಷದಿಂದಾಗಿ ಉಂಟಾದ ಆ ಮೇಲೆ ಸಂಕರ್ಷ ಅಂತ ಹಾಕಿದಾರಲ್ವಾ, ಕೆಳಗಡೆ ಸಂಘರ್ಷ ಅಂತ ಹಾಕಿದ್ದಾರೆ. ಹ್ಮ್, ಎರಡೂ ಆಗುತ್ತೆ. ಅದರಲ್ಲಿ ಖ ಮಹಾಪ್ರಾಣ ಹಾಕ್ಬಿಡ್ತಾರೆ, ಅದೊಂದು ತಪ್ಪು ಹಾಗಾದ್ರೆ. ಹ್ಮ್
ಹಾ.
ಹ್ಮ್
ಸಂಖ್ಯೆ.
ಸರಿ, ಇನ್ಯಾರಿದ್ದಾರೆ? ಹ್ಮ್, ಭೂಷಣ್ ಅವ್ರು ಹೇಳಿ. ಯಮ್ಮಾದೃಶಾನಾಂ ಭಜತೆ ಸಹಸ್ರಂ
ಯಂ ಮಾದೃಶಾನಾಂ ಭಜತೆ ಸಹಸ್ರಂ ಯಂ ಮಾದೃಶಾನಾಂ ಭಜತೆ ಸಹಸ್ರಂ.
ರಾಮಸ್ಸ ಸುಗ್ರೀವ ಗುರುಃ ಪತಿರ್ಮೇ
ರಾಮಸ್ಸ ಸುಗ್ರೀವ ಗುರುಃ ಪತಿರ್ಮೇ ರಾಮಸ್ಸ ಸುಗ್ರೀವ ಗುರುಃ ಪತಿರ್ಮೇ.
ಕಂಡೋತಿ ಚಂಡೋ ಮಮ ಬಾಹುದಂಡೋ
ಕಂಡೂತಿ ಚಂಡೋ ಮಮ ಬಾಹುದಂಡೋ ಕಂಡೂತಿ ಚಂಡೋ ಮಮ ಬಾಹುದಂಡೋ
ವಿಜೃಂಭತೆ ವೈರಿಣಮಾಹ್ವಯಾಮಿ.
ವಿಜೃಂಭತೆ ವೈರಿಣಮಾಹ್ವಯಾಮಿ ವಿಜೃಂಭತೆ ವೈರಿಣಮಾಹ್ವಯಾಮಿ.
ಹ್ಮ್ ಶ್ರೀರಾಮಚಂದ್ರ ನನ್ನಂತಹ ಸಾವಿರಾರು ಕಪಿಗಳಿಗೆ ರಾಮಚಂದ್ರ ಆ ಒಡೆಯ. ನನ್ನಂತ ಸಾವಿರಾರು ಕಪಿಗಳು, ಮಾದೃಶಾನಾಂ ಸಹಸ್ರಂ ಭಜತೆ, ನನ್ನಂತ ಸಾವಿರಾರು ಸಾವಿರಾರು ಮಂದಿ ಕಪಿಗಳು ಅವನನ್ನ ಸೇವೆ ಮಾಡ್ತಾರೆ. ಅವನು ಯಾರು ಅಂದ್ರೆ ಸುಗ್ರೀವ ಗುರುಹು ಶ್ರೀರಾಮ ಮೇಪತಿ. ಸುಗ್ರೀವನಿಗೆ ಗುರುವಾದ ಶ್ರೀರಾಮಚಂದ್ರ ನನಗೆ ಒಡೆಯ, ಮೇಪತಿ. ಕಂಡೂತಿ ಚಂಡೋ ಮಮ ಬಾಹುದಂಡ. ನೀನು ಬಾರಿ ಕೈ ಕೆರ್ಮುಣ ಎರಡು ಬ ನೋಡು ಅಂತ ಹೇಳಲ್ಲ, ಇವತ್ತು ಯಾಕೋ ಕೈ ತುಂಬಾ ತುರಿಸ್ತಾ ಇದೆ, ಎರಡು ಬಾರಿಸ್ಬೇಕು ಅಂತ.
ಹಾ ಹಾ ಹಾ.
ಕಂಡೂತಿ ಚಂಡ, ತುರಿಕೆಯಲ್ಲಿ ತುರಿಕೆ ಬಂದಾಗ ಚಂಡೆ ಬಾರಿಸುದ್ರಲ್ಲಿ ಮಮ ಬಾಹುದಂಡ ಜೋರಾಗಿದೆ.
ಕಂಡೂತಿ ಅಂದ್ರೆ ತುರಿಕೆ ಅಂತ.
ತುರಿಕೆ ಅಂತ ಅರ್ಥ. ಕಂಡೂಯಮಾನಃ ತುರಿಕೆ ಅಂತ ಅರ್ಥ. ಕಂಡೂತಿ ಅಂದ್ರೆ ತುರಿಕೆ,
ಹಾ, ಕಂಡು ಎತ್ತಿ ಅಂದ್ರೆ ತುರಿಸಿಕೊಳ್ಳುವುದು.
ಕಂಡೂಯತಿ ಅಂದ್ರೆ ತುರಿಸಿಕೊಳ್ಳುತ್ತಾನೆ, ತುರಿಸುತ್ತಾನೆ. ಕಂಡೂತಿ ಅಂದ್ರೆ ಕಾಲ್ ಕೆರೆದು ಯುದ್ಧಕ್ಕೆ ಬರುವುದು ಅನ್ನೋ ತರದ ಅರ್ಥ.
ಹಾ ಹಾ.
ಯುದ್ಧ ಅಂತ ಸಾಮಾನ್ಯ ಅರ್ಥ, ಆದ್ರೆ ಅದ್ರಲ್ಲೊಂದು ವಿಶೇಷ ಇದೆ, ಬರೀ ಯುದ್ಧ ಅಲ್ಲ ಅದು, ಕೆದರಿ ಕೆದರಿ ತುರ್ಸಿ ತುರ್ಸಿ ಬರುವಂತಹ ಯುದ್ಧ. ಅಂತಹದ್ದಕ್ಕೆ ಕಂಡೂತಿ ಚಂಡಃ. ಅಯಂ ಮಮ ಬಾಹುದಂಡಃ. ಯುದ್ಧ ಮಾಡುದ್ರಲ್ಲಿ ಈ ತೋಳು ದಂಡ ಶಿಕ್ಷೆ ಕೊಡುವುದಕ್ಕೆ ಈ ತೋಳು ಸಾಕು, ಬೇಕಾದಷ್ಟಾಗುತ್ತೆ. ವಿಜೃಂಭತೆ, ಈ ಬಾಹುದಂಡ ಕಂಡೂತಿ ಚಂಡಃ ವಿಜೃಂಭತೆ, ಮೆರೀತಾ ಇದೆ, ಹೊಳಿತಾ ಇದೆ. ವೈರಿಣಮಾಹ್ವಯಾಮಿ, ಯುದ್ಧಕ್ಕಾಗಿ ನಾನು ಶತ್ರುಗಳನ್ನು ಕರೀತೇನೆ. ವೈರಿಣಂ ಶ್ರೀ ರಾವಣನನ್ನು ಆಹ್ವಯಾಮಿ, ಕರೀತೇನೆ ಯುದ್ಧಕ್ಕಾಗಿ ಅಂತ ಆ ಸೀತೆಗೆ ವಿಷಯವನ್ನು ತಿಳಿಸಿ ಹೊರಡುತ್ತಾನೆ. ಆ ಕಿಮಭವತ್ ಅನೇನ ಶ್ರೀರಾಮಚಂದ್ರಃ ಅಸ್ಮಾದೃಶಾನಾಂ ಕಪೀನಾಂ ಸಹಸ್ರ ಸಂಖ್ಯಾಕಾನಾಂ ನಿಯಮನಂ ಕರೋತಿ. ಸಹ ಸುಗ್ರೀವಸ್ಯೈವ ಗುರುಃ, ಮೇ ಅಪಿ ಪತಿಃ, ಮಮ ಸ್ವಾಮೀ ಸಹ. ಅಯಂಚ ಮಾರುತಿಃ ಯುದ್ಧೇ ಸಮರ್ಥಃ, ಯುದ್ಧೇ ಪ್ರಬಲಃ. ಕಂಡೂತಿ ಚಂಡಃ ಇತ್ಯುಕ್ತೆ ಕಂಡೂಯಮಾನಾನಾಂ ರಾಕ್ಷಸಾನಾಂ ಕಂಡೂಯನಂ ಸಮಾಪ್ಯ ಯುದ್ಧೇ ಮಾರಯತಿ. ತಾದೃಶ ಶೈಲ್ಯ ಅಯಂ ದಂಡಃ ವಿಜೃಂಭತೆ. ಏತಾದೃಶಂ ರಾಕ್ಷಸ ಸಮೂಹಸ್ಯ ನಾಯಕ ಅಸ್ಮಾಕಂ ರಾಮಸ್ಯ ವೈರಿಯಂ ರಾವಣಂ ಅಹಂ ಯುದ್ಧಾರ್ಥಂ ಆಹ್ವಯಾಮಿ ಇತಿ ಕಥಯತಿ. ಯಂ ದ್ವಿತೀಯ ಏಕ ಮಾದೃಶಾನಾಂ ಷಷ್ಠಿ ಬಹು ಭಜತೆ ಭಜ ಸೇವಾಯಾಂ ಲಟ್ ಪ್ರಥಮ ಏಕ ಸಹಸ್ರಂ ಸಂಖ್ಯೆ ಅದು ಆ ಸಹಸ್ರಗಳು ಗಳನ್ನು ಸಹಸ್ರಗಳು ಅಲ್ಲ ಪುಲ್ಲಿಂಗ ನಪುಂಸಕಲಿಂಗ ಪ್ರಥಮ ಏಕ ರಾಮಃ ಪುಲ್ಲಿಂಗ ಪ್ರಥಮ ಏಕ ಸಹ ಪುಲ್ಲಿಂಗ ಪ್ರಥಮ ಏಕ ಸುಗ್ರೀವ ಗುರುಃ ಸುಗ್ರೀವಸ್ಯ ಗುರುಃ ಪುಲ್ಲಿಂಗ ಪ್ರಥಮ ಏಕ ಉಕಾರಾಂತ ಪತಿಃ ಮೇ ಪತಿರ್ಮೇ ರೇಫಾದೇಶ ವಿಸರ್ಗ ಪತಿಃ ಪುಲ್ಲಿಂಗ ಪ್ರಥಮ ಏಕ ಮೇ ಷಷ್ಠಿ ಏಕ ಕಂಡೂತಿ ಚಂಡಃ ಕಂಡೂತ್ಯಾ ಚಂಡಃ ಅಥವಾ ಕಂಡೂ ಕಂಡೂ ಕಂಡೂತಿಯಲ್ಲಿ ಚಂಡ ಕಂಡೂತೌ ಚಂಡಃ ಆ ಪುಲ್ಲಿಂಗ ಪ್ರಥಮ ಏಕ. ಚಂಡ ಅಂದ್ರೆ ಭಯಂಕರ ಅಂತ ಅರ್ಥ. ಶಬ್ದ ತುಂಬಾ ಭಯಂಕರ ಆದ್ರಿಂದಾಗಿ ಚಂಡೆ ಅದು. ರಣ ರಣವಾದ್ಯ ಅದು, ಆ ಉತ್ಸವದ ವಾದ್ಯ ಅಲ್ಲ ಅದು. ನಿಜವಾಗಿ ಶಾಸ್ತ್ರಕಾರರು ಈ ಒಳಗೆ ದೇವಾಲಯದ ಒಳಗೆ ತರಲ್ಲ ಅದನ್ನ, ಹೊರಗಡೆ ರಥ ಮುಂದೆ ಹೋಗಿ ಕುಣಿಯುವುದು ಎಲ್ಲ ಬಂದಾಗ ಇರುತ್ತೆ. ಅದು ಬಿಟ್ಟರೆ ದೇವಸ್ಥಾನದ ಒಳಗೆ ಯಾವತ್ತೂ ಕೂಡ ಅದು ರಾಕ್ಷಸರು ಬರುವ ತರದ ಶಬ್ದ ಆಗ್ಬಿಡುತ್ತೆ ಕೆಲವೊಮ್ಮೆ ರಣ ಆದಾಗ. ಆದ್ರೆ ಈಗ ಎಲ್ಲರಿಗೂ ಅದು ಹೇಳಿದ್ರೆ ಸಿಟ್ಟು ಬರುತ್ತೆ. ಹ್ಮ್ ಅಲ್ಲಿ ಒಳಗೆ ತುಂಬಾ ಶಾಂತವಾದ ಸೋಮವಾದ್ಯ, ಇನ್ನು ಉಳಿದಂಥದ್ದು ಏನಿದೆ ಅಂದ್ರೆ ಸಮಾಧಾನ ಹುಟ್ಟಿಸುವಂಥದ್ದು ಅಂತ ವಾದ್ಯಗಳಿರ್ಬೇಕು. ಎದೆ ಬಡದು ಇನ್ನೂ ಟೆಂಪರೇಚರ್ ಅದು ಟೆನ್ಷನ್ ಜಾಸ್ತಿಯಾಗಿ ಎದೆ ಒಡೆದು ಹೋಗುವಂಗೆ ಆಗ್ಬಾರ್ದು. ಆ ಮಮ ಷಷ್ಠಿ ಏಕ ಬಾಹುದಂಡ ವಿಜೃಂಭತೆ ಆಯ್ತು. ವೈರಿಣಂ ದ್ವಿತೀಯ ಏಕ ವೈರಿ ವೈರಿಣೋ ವೈರಿಣಃ ವಿಜೃಂಭತೆ. ಆ ಜೃಭಿ ಗಾತ್ರ ವಿಕ್ಷೇಪೆ, ಜೃಭಿ ವಿ ಉಪಸರ್ಗ, ಮೆರೆಯುವುದು ಅಂತ ಅರ್ಥ, ಕುಣಿಯುವುದು. ವಿಜೃಂಭಣ ಅಂತಂದ್ರೆ ಖುಷಿಯಲ್ಲಿ ಮೈ ಕೈ ಬಿಟ್ಟು ಆರಾಮಾಗಿ ಕುಣಿದು ಬಿಡುದು, ಅಂತಹ ರೀತಿಯಲ್ಲಿ ಮೆರೆಯುವುದು ಅನ್ನುವ ಅರ್ಥದಲ್ಲಿದೆ. ಆ ಆಹ್ವಯಾಮಿ ಹ್ವೇನ್ಯ ಸ್ಪರ್ಧಾಯಾಮ್ ಶಬ್ದೇ ಚ ಲಟ್ ಪ್ರ ಲಟ್ ಉತ್ತಮ ಏಕ ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು. ಆ ಹೇಳಿ ಭೂಷಣ್ ಅವರೇ.
ಈ ವಿಜೃಂ ವಿಜೃಂಭಣ ಅಂತ ಹೇಳಿ ಆಕಳಿಕೆಗೂ ಹೇಳ್ತಾರಲ್ಲ ಸರ್,
ಅದು ಜೃಂಭಣ, ವಿಜೃಂಭಣೆಗೆ ಆಕಳೆ ಆಕಳಿಕೆ ಅಲ್ಲ,
ಬರೀ ಜೃಂಭಣ ಅಂತ ಹೇಳ್ತಾರೆ.
ಬರೀ ಜೃಂಭಣ. ಅದು ಗಾತ್ರ ವಿಕ್ಷೇಪ ಅಂದ್ರೆ ಅದು ಕೂಡ ಮೈ ಮುರಿದ ಅಂತ ಅಂತೀವಲ್ಲ, ಅದು ವಿಜೃಂಭಣೆ.
ಹಾ ರೀ, ಅದು ವಿಜೃಂಭಣೆ. Correct correct.
Ram Ram.